ಪ್ರೆಸೆಂಟ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಈಗ ಸಿಕ್ಕಾಪಟ್ಟೆ ಡಿ ಬಾಸ್ ಮತ್ತೆ ಡಿ ಬಾಸ್ ಫ್ಯಾನ್ಸ್ ಗಳಿಗೂ ಸಿಕ್ಕಾಪಟ್ಟೆ ಇದ್ ಮಾಡ್ತಿದಾರೆ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಹೇಳ್ಬೋದು. ಟಾರ್ಗೆಟ್ ಮಾಡೋ ಅಂತವ್ರಿಗೆ ಏನ್ ಹೇಳ್ತೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಟಾರ್ಗೆಟ್ ಎಲ್ಲ ಯಾರು ಏನಾರ ಮಾಡ್ಕೊಳ್ಳಿ, ಅವ್ರವ್ರ ಬಿಟ್ಟಿದ್ದದು.
ಟಾರ್ಗೆಟ್.
ಹುಲಿ ಯಾವತ್ತಿದ್ರು ಹುಲಿ ಸರ್.
ಹೆಬ್ಬುಲಿ ನಾವು ಹೊಡೆದಾಕ್ಬಿಡ್ತೀವಿ.
ಬ್ರೋ, ನಿಮ್ಗೆ ಹೀರೋಗಳಲ್ಲಿ ಯಾರು ಇಷ್ಟ?
ಸರ್, ನನಗೆ ಹೀರೋಗಳಲ್ಲಿ ನಾನೇ ಇಷ್ಟ ಸರ್.
ನೀವೇ ಇಷ್ಟನಾ?
ಸ್ವಲ್ಪ ಈ ಕಡೆ ನೋಡು ಕಂದ.
ರುಕೋ ಜರಾ, ಸಬರ್ ಕರೋ.
ದರ್ಶನ್ ಅಭಿಮಾನಿ ಸರ್ ನಾನು. ದರ್ಶನ್ ಅಭಿಮಾನಿ ಸರ್ ನಾನು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೇರ್ಲಿಚ್ಚಿನ.
ಸುದೀಪ್ ಅಭಿಮಾನಿ ಅಲ್ವಲ್ಲ ನಾನು? ಸುದೀಪ್ ಅಭಿಮಾನಿ ಸರ್ ನಾನು. ಸುದೀಪ್ ಅಭಿಮಾನಿ ಸರ್ ನಾನು. ಆದ್ರೂ ದರ್ಶನ್ ಫ್ಯಾನು ನಾನು. ಆದ್ರೂ ದರ್ಶನ್ ಫ್ಯಾನು ನಾನು.
ಹಾಗಾದ್ರೆ ದರ್ಶನ್ ಇಷ್ಟ, ಸುದೀಪ್ ಇಷ್ಟ?
ನನಗ್ ಸುದೀಪ್ ಇಷ್ಟ ಸರ್. ನನಗ್ ಸುದೀಪ್ ಇಷ್ಟ ಸರ್.
ಅಯ್ಯೋ ನನ್ ಮಗ ಇಟ್ಟ ಫಿಟ್ಟಿಂಗ್.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಪ್ರೆಸೆಂಟ್ ಒಂದು ಟಾಪಿಕ್ ನಡೀತಿದೆ. ಪ್ರಥಮ್ ಅನ್ನೋ ಒಬ್ಬ ಹುಡುಗ ಡಿ ಬಾಸ್ ಹೆಸರನ್ನ ಮತ್ತೆ ಡಿ ಬಾಸ್ ಫ್ಯಾನ್ಸ್ ಗಳ ಹೆಸರನ್ನ ಸಖತ್ತು ಯೂಸ್ ಮಾಡ್ಕೋತಾವನೆ. ಅಂದ್ರೆ ಇಲ್ಲಿಗಲ್ ಆಗಿ ಅಂತಂದ್ರೆ ಅನ್ನೋದ್ಕಿಂತ ಒಂಥರ ವಲ್ಗರ್ ಆಗಿ ಯೂಸ್ ಮಾಡ್ಕೊತಿದ್ದಾನೆ. ಅವ್ನಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸಾರ್, ಅವನು ಒಂದ್ ದೊಡ್ಡ ಬಕೆಟ್ ನನ್ ಮಗ ಸರ್ ಅವನು. ಬಕೆಟ್ ನನ್ ಮಗ ಸರ್ ಅವನು. ಹುಟ್ಟು ಬಕೆಟ್, ಎಲ್ರಿಗೂ ಬಕೆಟ್. ಯಾರು ಮುಂದೆ ಹೋಗ್ಬಿಟ್ಟು ಮಾತಾಡಲ್ಲ ಅವನು. ಹುಟ್ಟು ಬಕೆಟ್ ತರ ಇವ್ರು ಬಂದಾಗ ಇವ್ರ ಸಾರ್, ಅವ್ರ ಸಾರ್ ಅಂತ ಇರ್ತಾರೆ. ಏನ್ ಮಾಡೋದ ನಾವು?
ಅವನ ಹೆಸರು, ನಿಜವಾದ ಹೆಸರು ಪ್ರಥಮ್ ಅಲ್ವಂತೆ, ಪುನೀತ್ ಅಂತೆ.
ಪುನೀತ್.
ಪುನೀತ್. ಬಟ್ ಅವನು ಎಣ್ಣೆ ಹೊಡೆಯಲ್ಲ, ಹಾಗೆ ಹೇಗೆ ಸಭ್ಯಸ್ಥ, ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾ ಇದ್ದಾನೆ. ಬಟ್ ಈಗ ಅವ್ರ ಫ್ರೆಂಡ್ ಒಂಥರ ರಿವೀಲ್ ಮಾಡಿದಾರೆ. ಅವನು 9ನೇ ಕ್ಲಾಸ್ಗೆ ಒಂದ್ ಹುಡುಗಂಗೆ ಕಾಂಪಸ್ ಅಲ್ಲಿ ಹೊಟ್ಟೆ ಚುಚ್ಚಿ ಸ್ಕೂಲ್ನ ಬಿಟ್ಟು ಹೋಗಿದ್ದಾನಂತೆ.
ಹೌದಾ?
ಈಗ ಗೊತ್ತಾಯ್ತು.
ಯಾವ್ದೋ ನಾಯಿಗೆ ಎಳ್ಕೊಂಡ್ ಹೊಡಿತಾನ ಕೇಳಿ. ನನ್ ಮಗ ನಾಯಿಗೆ ಹೊಡೆದಿರೋದಿಲ್ಲ ಅವನು, ಯಾರಿಗೋ ಚುಚ್ಬಿಟ್ಟವನ ಅವನು. ಅಬ್ಬಬ್ಬ, ಏನ್ ಸರ್ ಈ ತರ ಎಲ್ಲ ಶಾಕ್ ಕೊಡ್ತೀರಾ ನಮ್ಗೆಲ್ಲ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಸೊ ನಮ್ಗೆ ಒಂಥರ ಶಾಕ್ ಆಯ್ತು. ಬಟ್ ಡಿ ಬಾಸ್ ಬಗ್ಗೆ, ಡಿ ಬಾಸ್ ಅಭಿಮಾನಿಗಳ ಬಗ್ಗೆ ಈ ತರ ಎಲ್ಲ ಮಾತಾಡಿ ಈಗ ಅವರು ಫ್ರೆಂಡ್ ರಿವೀಲ್ ಮಾಡಿರೋದು ಈ ಮ್ಯಾಟರ್ಗಳೆಲ್ಲ.
ಅವೆಲ್ಲ ನಾವು ನೋಡಿದೀವಿ ಸರ್. ಇವನ್ ನೋಡಿ ಸರ್, ಇವನು ಅವನಲ್ಲ, ಮೂರನೇ ಕ್ಲಾಸ್ ಅಲ್ಲೆಲ್ಲ ನಾಯಿಗೆಲ್ಲ ಹೊಡಿತಿದ್ದ ಇವನು, ನಾಯಿಗೆಲ್ಲ ಹೊಡಿತಿದ್ದ ಇವನು. ಕೊತ್ತಿಗೆ ಕೊತ್ತಿಗೆ ಭಯ ಪಡ್ತಾನೆ ಸರ್ ಇವನೆಲ್ಲ. ನಾಯಿ ಎಲ್ಲ ಇಟ್ಕೊಂಡ್ ಮುತ್ತಿಕ್ತಾನೆ, ಕೊತ್ತಿಗೆ ಕೊತ್ತಿಗೆ ಹೆದರ್ಕೊಂಡ್ಬಿಡ್ತಾನೆ. ಆತರ ಒಂದು ಕೇಸು.
ಏನ್ ಮಾಡೋದ ಅವ್ರಿಗೆಲ್ಲ, ಏನ್ ಮಾಡ್ಬೇಕು ಸರ್? ನಮ್ ಮುಂದೆ ಎಲ್ಲ ಬಂದ್ಬಿಟ್ಟು ಮಾತಾಡೋದಿಲ್ಲ ಅವರೆಲ್ಲ. ಬೇಜಾರಾಯ್ತದೆ ಸರ್. ನಾವು ದರ್ಶನ್ ಅಭಿಮಾನಿ ಸರ್ ನಾನು.
ಬೇಜಾರಾಗ.
ಸುದೀಪ್ ಅಭಿಮಾನಿ ಅಲ್ವಲ್ಲ ನಾನು? ಸುದೀಪ್ ಅಭಿಮಾನಿ ಸರ್ ನಾನು.
ಹಾಗಾದ್ರೆ ಒಂದು ಸುದೀಪ್, ಹಾಗಾದ್ರೆ ದರ್ಶನ್ ಇಷ್ಟ, ಸುದೀಪ್ ಇಷ್ಟ ನಿಮ್ಗೆ?
ಆದ್ರೂ ದರ್ಶನ್ ಫ್ಯಾನ್ ನಾನು. ನನಗ್ ಸುದೀಪ್ ಇಷ್ಟ ಸರ್.
ಯಾವ್ದಾದ್ರು ಒಂದ್ ಸುದೀಪ್ ಸಾಂಗ್ ಹೇಳ್ತೀರಾ?
ಯಾವ್ದು ಹೇಳಿ?
ಯಾವ್ದಾದ್ರು
ಯಾವ್ದು ಹೇಳದ?
ಡೈಲಾಗ್ ಆದ್ರೂ ಪರವಾಗಿಲ್ಲ.
ಡೈಲಾಗು, ಡೈಲಾಗ್ ಫಿಲಂ ನೋಡ್ತೀನಿ ಸರ್, ಡೈಲಾಗ್ ಬರೋದಿಲ್ಲ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಏನು ಬೇಡ ನನಗೆ, ಬೇಡ ಅದು, ಅವೆಲ್ಲ ಕುಡಿಯಲ್ಲ ನಾನು ಸರ್. ಇವಾಗ ಏನಂದ್ರೆ ಅವೆಲ್ಲ ನನಗ್ ಬರೋದಿಲ್ಲ ಸರ್. ಇವರು ಹುಡುಗರು ಅವರ ಇವತ್ತು ನೀವೆಲ್ಲ ಯಾರ್ ಫ್ಯಾನು? ಬಾರೋ ನೀನು, ಬಾರೋ, ಯಾರ್ ಫ್ಯಾನ ನೀನು?
ಬಾರೋ ಇಲ್ಲಿ.
ಧ್ರುವ ಸರ್ಜಾ.
ಧ್ರುವ ಸರ್ಜಾ.
ಒಂದ್ ಡೈಲಾಗ್ ಹೊಡಿ ಒಂದ
ಒಂದು ಡೈಲಾಗ್ ಹೇಳ್ತೀರಾ?
ಹಾ, ಡೈಲಾಗ್ ಎಲ್ಲ ಬರಲ್ಲ.
ಹೇಳ್.
ಧ್ರುವ ಸರ್ಜಾ ಅವರು ಬಾಸ್ ಬಗ್ಗೆ ಸಖತ್ ಇದ್ ಮಾಡ್ತಿದ್ರು, ಟಾಂಗ್ ಕೊಡ್ತಿದ್ರು, ಸಿಕ್ಕಾಪಟ್ಟೆ ಟಾಂಗ್ ಕೊಡ್ತಿದ್ರು.
ಹಾ
ಬಟ್ ಇವಾಗ ಡಿ ಬಾಸ್ ಬಗ್ಗೆ ಒಂದು ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಟ್ಟವ್ರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಫ್ಯಾನ್ ಫ್ಯಾನ್ ಆಗಿರ್ಬೇಕಣ್ಣ, ಅವ್ರ ಬಗ್ಗೆ ನಮ್ಗೇನ್
ಫ್ಯಾನ್ ಫ್ಯಾನ್ ಆಗಿ. ಬಟ್ ಈಗ ಒಂದು ಪ್ರಥಮ ಪ್ರಥಮ ಆ ರೀತಿ ಹೇಳ್ತಿದ್ದೀನಲ್ಲ, ಅದಕ್ಕೆ ಏನ್ ಹೇಳ್ತೀರಾ?
ಹಾ, ಅವ್ನ್ ಬಗ್ಗೆ ನನ್ ಮಗ ಅಂತ ಅವ್ರೇ ಇಲ್ಲ ನೀವು ಅಣ್ಣ.
ಬಕೆಟ್ ನನ್ ಮಗ ಅಂತ.
ಹಾ,
ಅವ್ರ ಹೇಳಿದ್ಮೇಲೆ ನಾವೇನ್ ಮಾಡಕ್ಕೆ?
ಅವ್ರ ಫ್ಯಾನ್ ಹೇಳವ್ರೆ ಆ ಬಕೆಟ್ ಅಂತ, ನಾವೇನ್ ಹೇಳೋದಣ್ಣ ಇನ್ನ?
ಅವ ಅಲ್ಲ, ಪ್ರಥಮ್ಗೆ.
ನಾನು ನಾವು ಸುದೀಪ್ ಫ್ಯಾನ್ ಕಣೋ ಕಿಚ್ಚ
ಕಿಚ್ಚ ಫ್ಯಾನು, ಡಿಬಾಸ್ ಅಭಿಮಾನಿ ಅಣ್ಣ.
ಅಭಿಮಾನಿ. ನಾವು ನಿಮ್ಮ ಅಭಿಮಾನಿ ಅಣ್ಣ ಅಂತ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೆಬ್ಬುಲಿ ಇದ್ದಂಗೆ ನಾವು ಹೊಡೆದಾಕ್ಬಿಡ್ತಾ ಇದೀವಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ಬ್ರೋ, ನೀವ್ ಫ್ಯಾನ್?
ಹೆಬ್ಬುಲಿದಂಗೆ ನಾವ್ ಯಾರ ಫ್ಯಾನು ಇಲ್ಲ, ನಮ್ ಫ್ಯಾನ್.
ಫ್ಯಾನ್ ಮನೇಲಿ ಐತೆ.
ಫ್ಯಾನ್
ಈಗ ಒಂದೇ ಒಂದು ಇದ್ ಮಾಡ್ಬೇಕು ಅಂತಂದ್ರೆ, ನಾವು ಈಗ ಒಂದು ಪ್ರೆಸೆಂಟ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಈಗ ಸಿಕ್ಕಾಪಟ್ಟೆ ಡಿ ಬಾಸ್ ಮತ್ತೆ ಡಿ ಬಾಸ್ ಫ್ಯಾನ್ಸ್ ಗಳಿಗೂ ಸಿಕ್ಕಾಪಟ್ಟೆ ಇದ್ ಮಾಡ್ತಿದಾರೆ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಹೇಳ್ಬೋದು.
ಯಾರ ಅಭಿಮಾನಿ ಅಂತ.
ಆ ಟಾರ್ಗೆಟ್ ಮಾಡೋ ಅಂತವ್ರಿಗೆ ಏನ್ ಹೇಳ್ತೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಟಾರ್ಗೆಟ್ ಎಲ್ಲ ಯಾರು ಏನಾರ ಮಾಡ್ಕೊಳ್ಳಿ, ಅವ್ರವ್ರ ಬಿಟ್ಟಿದ್ದದು.
ಟಾರ್ಗೆಟ್.
ಹ್ಮ್.
ಹುಲಿ ಯಾವತ್ತಿದ್ರು ಹುಲಿ ಸರ್.
ಹೆಬ್ಬುಲಿ ನಾವು ಹೊಡೆದಾಕ್ಬಿಡ್ತೀವಿ.